ಇವತ್ತು ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ಯಾವಾಗ ನಾನು ಕೂಡ ಇವತ್ತು ಬೆಳಿಗ್ಗೆ ಎಂಬ ಆಕಾಂಕ್ಷಿ ಅದೇನಿ ಎರಡು ಸಾವಿರದ ಹದಿಮೂರರಲ್ಲೇ ಆಗಬೇಕಿತ್ತು ಯಾವುದೂ ಕಾರಣಗಳಿಂದ ಆಗಿಲ್ಲ ಸರಿ ಅಂಥದ್ದೊಂದು ಅವಕಾಶ ಮಾಡಿದ್ರೆ ನಾನು ಹಾಕ್ತೀನಿ ಅದರಲ್ಲಿ ಏನು ತಪ್ಪಿದ್ದಾರೆ ಏನಂತ ತಪ್ಪು ಏನಿಲ್ಲ ಸರಿಯಾಗಿದೆ ಈಗಾಗಲೇ ಅವ್ರು ಮುಂಚೆ ಕೂಡ ಹೇಳಿದ್ದಾರೆ ನಾವು ಕೂಡ ಆಕಾಂಕ್ಷಿ ಇದ್ದೀವಿ ಸೋ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ ಸರ್ ಅದೇ ಯಾಕರ ಈಗ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ ಎಸ್ ಸಿ ಎಸ್ ಟಿ ಮೈನಾರಿಟಿ ಪ್ರಾತಿನಿಧಿ ಬಹಳ ದಿನಗಳಿಂದ ಎರಡ್ ಸಾವಿರದ ಕೆಲಸ ಮಾಡಿದ್ವಿ ಅಧ್ಯಕ್ಷ ಜೊತೆಗೆ ನಾ ಎಲ್ಲೂ ಕೂಡ ಅಧಿಕಾರ ಏನು ನಾನ್ ಸಿಎಂ ನಾನಾ ಕೆಲಸ ಕೂಡ ಹೇಳಿದ ಕರೆಕ್ಟ್ ಕರೆಕ್ಟ್ ಈ ಪಕ್ಷ ಬರ್ಲಿಕ್ಕೆ ಬಹಳಷ್ಟು ಜನ ಪರೋಕ್ಷವಾಗಿ ಪರೋಕ್ಷವಾಗಿ ಇದ್ದಿದ್ದಾರೆ ಇದು ಹೆಂಗಾಗಿದೆ ಅಂದ್ರೆ ಉದಾಹರಣೆ ಸಿಕ್ಸ್ಟಿ ಒಳಗೆ ಸಿಂಗ್ ಸರ್ ಕೇಳ ಹಿಮಾಲಯ ಪರ್ವತ ಏರಿದಾಗ ಇಡೀ ಜಗತ್ತಿನ ಎಲ್ಲಾ ಪೇಪರ್ ಬರ್ದಿವಿ ತೇನ್ ಸಿಂಗ್ ಅವರು ಹಿಮಾಲಯ ಏರಿದ್ರಂತ ಅವನ ಜೊತೆ ಇನ್ನೂ ಹದ್ನಾಕ್ ಜನ ಇದ್ರು ಅವ್ರ ಹೆಸರು ಬರ್ದಿಲ್ಲ ಇದು ಹಾಗೆ ಇದು ಇನ್ನು ಬಹಳ ಚೆನ್ನಾದ ದೇನ್ಸಿಂಗ್ ಹೆಸರು ಮಾತ್ರ ಬತ್ತು ಹಿಮಾಲಯ ಪರ್ವತ ಪರ್ವತಿ ತಾವ ಜೋಡಿ ಇದ್ದವ ಟೆಂಟ್ ಹೊರವ ಚಹಾ ಮಾಡ ಅಡಿಗೆ ಮಾಡೋರ್ ಎಲ್ಲಾರು ಇದ್ರು ಈ ಪಕ್ಷ ಬರ್ಲಿಕ್ಕೆ ಹದಿನಾಲ್ಕು ಇರ್ಬೋದು ಅಥವಾ ಎಲ್ಲಾ ಶಾಸಕರು ಅವ್ರದೇ ಅಂತ ಕೊಡುಗೆ ಇದೆ ಬರ್ಲಿಕ್ಕೆ ಅವ್ರದೇ ಸ್ವಂತ ಎಫೋರ್ಟ್ಸ್ ನಿಂದ ಬಂದವರು ಪಕ್ಷದ ಸಪೋರ್ಟ್ ನಿಂದ ಕ್ಲೇಮ್ ಮಾಡೋರೆ ನಾವು ಕೆಲವೇ ಜನಿಂದ ಅಧಿಕಾರ ಕೂಡ ಒಪ್ಕೋದಿಲ್ಲ ಸರ್ವ ಕಾರ್ಯಕರ್ತರು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಹೊರ ನಮಗೆ ಅವರಿಂದ ಶಾಸಕರು ಅವರಿಂದ ನಾವೆಲ್ಲ ಮಂತ್ರಿಗಳು ಅದಕ್ಕಾಗಿ ನಮ್ಮ ಇತಿಮಿತಿಯಲ್ಲಿ ಕೂಡ ಇರಬೇಕಾಗ್ತದೆ ಎಲ್ಲ ನನ್ನಿಂದ ಆಗಿದೆ ಕೂಡ ಬಹಳ ತಪ್ಪು ಕಾಂಗ್ರೆಸ್ ಅನ್ನುವಂಥದ್ದೇ ಕಾರ್ಯಕರ್ತ ಪಕ್ಷ ಅವರಿಂದ ಎಂ ಎಲ್ ಎಲ್ ಎಂದ ಮಂತ್ರಿಗಳು ಇದೆಲ್ಲ ನಾವು ಗಮನಕ್ಕೆ ಇರ್ಬೇಕು ಈ ಪಕ್ಷ ಬರ್ಲಿಕ್ಕೆ ಎಲ್ಲರದ್ದು ಸಹಕಾರ ಇದೆ ಶಾಸಕರು ಕೂಡ ತಮ್ಮದೇ ಅಂತ ಕಷ್ಟದಲ್ಲಿ ಇನ್ನೂ ಕಷ್ಟದಲ್ಲಿ ಇದ್ದಾರೆ ಬಹಳ ಜನ ಶಾಸಕರು ಅವರು ಆರ್ಸಿ ಬಂದಿದ್ದಾರೆ ಫಸ್ಟ್ ಟೈಮ್ ಕೂಡ ಬಂದಿದ್ದಾರೆ ಸೊ ನಾವ್ ಒಬ್ರಿಂದ ಕೆಲವೇ ಜನಿಂದ ಸರ್ಕಾರ ಬಂದಿದ್ದು ನಾವು ಒಪ್ಪೋದಲ್ಲ ಪಕ್ಷ ಜೊತೆಗೆ ಶಾಸಕರ ಶ್ರಮ ಕಾರ್ಯಕರ್ತ ಈ ಸರ್ಕಾರ ಬಂದಿದೆ ಅನ್ನೋದು ಎಲ್ಲರೂ ಗಮನಿಸಬೇಕು ಅಲ್ಲ ಹದ್ನಾಗ ಉದಾಹರಣೆ ಹೇಳಿದೆ ಆದ್ರೆ ಎಲ್ಲರೂ ಇದಾರೆ ಅವಾಗ ಹತ್ತಾಕಿದ್ರು ಈಗ ಜಾಸ್ತಿ ಹೌದಾ ಅವ್ರ ಹೆಸರು ಬರ್ದಿಲ್ಲ ಆತರ ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ ಸಿಗಬೇಕು ನಮ್ಮ ಉದ್ದೇಶ ಮುಖ್ಯಮಂತ್ರಿ ಆಗ್ಲಿಕ್ಕೆ ಮಾಡುದು ಬಿಡದು ಹೈಕಮಾಂಡ್ ಮಾಡ್ತಾರೆ ಆ ಹೇಳಲಿಕ್ಕೆ ಮಗಲ ಆದ್ರೆ ಈ ಪಕ್ಷ ಬರ್ಲಿಕ್ಕೆ ಎಲ್ಲರೂ ಸಹಕಾರ ಇದೆ ಅದನ್ ಕೆಲವೇ ಜನ ಅದನ್ನ ನಂದೇ ಶ್ರೇಯಸ್ ಅಂತ ನಾವು ಒಪ್ಪೋದಲ್ಲ ಎಲ್ಲರಿಗೂ ಇದೆ ಎಲ್ಲಾರ್ಗೂ ಅಧಿಕಾರ ಸಿಗಬೇಕು ಈಗ ಎಂಟು ಎಂಟು ವರ್ಷ ಇದ್ರೆ ಪರಮೇಶ್ವರ್ ಅವರು ಅವ್ರು ಸುಮ್ಮನೆ ಇದ್ರು ಬಹಳಷ್ಟು ಕಾರ್ಯಕ್ರಮ ಮಾಡ್ರು ಸರ್ಕಾರ ಬಂತು ಸೊ ಆ ರೀತಿ ಆಗ್ಬೇಕಂತ ನಮ್ಮ ಭಾವನೆ ಅಷ್ಟೇ ಇಲ್ಲ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅದಾಗಿ ಡೆಲ್ಲಿ ಅಲ್ಲಿ ಬೆಂಗ್ಳೂರಲ್ಲಿ ಎಲ್ಲ ಏನಾದ್ರೂ ಮಾತುಕತೆ ಬೆಂಗಳೂರು ಡೆಲ್ಲಿ ಆಗಿರ್ಬೇಕು ಡೆಲ್ಲಿಗೆ ನಾವು ಪಾರ್ಟಿ ಎಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಈಗಾಗಲೇ ಹೇಳಿದೀವಿ ಅದ್ರ ಬಗ್ಗೆ ನಾವು ಹೇಳಕ್

ಡಿ ಕೆ ಶಿವಕುಮಾರ್ ಸಿಎಂ ಆಗ್ಲಿ ಅನ್ನುವಂಥದ್ದು ಸೊ ಎಲ್ಲೋ ಒಂದ್ ಕಡೆ ಒಂದು ಗುಂಪು ಗೊದ್ದಲ ಸೃಷ್ಟಿಸುವಂತದ್ದು ಮಾಡ್ತಾ ಇದೆ ಇದಾರೆ ಅಧ್ಯಕ್ಷ ಇದ್ದಾರೆ ಅದನ್ನ ನಿನ್ನೆ ಮೀಟಿಂಗ್ ಮಾಡ್ತಿದ್ದಾರೆ ಡಿ ಸಿ ಎಂ ಜೊತೆ ಮಾಡಿದ್ದಾರೆ ಸಿ ಎಂ ಜೊತೆ ಮಾಡಿದ್ದಾರೆ ಇತ್ಯಾರ್ಥಕ್ಕೆ ಬರ್ತದೆ ನಾವೆಲ್ಲ ಆಶಾ ಭಾವನೆಯಿಂದ ಇದ್ದೀವಿ ಅದೇ ಕ್ರಾಂತಿ ಇಲ್ಲ ಎಲ್ಲರೂ ಹೇಳ್ಯಾರಲ್ಲ ಎಲ್ಲರೂ ಕ್ರಾಂತಿ ಹೇಳ್ಯಾರ ಕ್ರಾಂತಿ ಅಂತ ಯಾವ್ದು ಇಲ್ಲ ಕ್ರಾಂತಿ ಬಗ್ಗೆ ಯಾವುದೇ ಉದ್ಭವ ಆಗೋಲ್ಲ ಚಪಾಸ್ಥಿತಿ ಮುಂದುವರೆದ ಅಷ್ಟು ಅವ್ರೆ ನಮ್ ಶಾಸಕರ ಬೆಟ್ಟಾಗಬಾರ್ದು ಬೆಟ್ಟಿಲ್ಲ ನಮ್ ಶಾಸಕರೇ ಇಂದು ಕೂಡ ಹೋಗಿದ್ರು ಅವ್ರು ಭೇಟಿ ಕುಲಕರ್ಣಿ ಅವ್ರಿಗೆ ಆಗಿದ್ರಿ ಏನೂ ಇಲ್ಲ ಅಂತಿದ್ರ ಅಂಡರ್ ಕರೆಂಟ್ ಶಾಕ್ ಹತ್ತಿದಂಗೆ ಕಾಣ್ತಾ ಇದ್ರಿ ಕ್ರಾಂತಿ ಯಾಕೋ ಇತ್ತೀಚೆಗೆ ಬೆಳವಣಿಗೆ ನೋಡಿದ್ರೆ ಕರೆಂಟ್ ಶಾಕ್ ಅಂಡರ್ ಕ್ರೌಂಟ್ ಯಾವ ಶಾಕ್ ಇಲ್ಲ ಸರಿನೇ ಇದೆ ನಮ್ದು ಏನು ಕರೆಂಟ್ ಏನಿಲ್ಲ ಎಲ್ಲ ಅಧ್ಯಕ್ಷ ಇದ್ದಾರೆ ರಾಷ್ಟ್ರೀಯ ಅಧ್ಯಕ್ಷೆ ಬೆಂಗಳೂರಲ್ಲಿ ಇದ್ದಾರೆ ಮೀಟಿಂಗ್ ಮಾಡ್ತಿದ್ದಾರೆ ಎಲ್ಲರ ಜೊತೆ ಒಂದು ಅಂತಕ್ಕೆ ಒಂದು ವಿದ್ಯಾರ್ಥಿಗ್ ಬರ್ಬೋದು ಬರ್ಲೇಬೇಕು ಒಂದು ತಾವು ಕೂಡ ಹೇಳಿದ್ರೆ ಏನ್ ಗೊಂದ ಇದೆ ಅಧಿಕಾರ ಹಂಚಿಕೆ ಗೊಂದ ಸರಿ ಆಗ್ಬೇಕು ಹೈಕಮಾಂಡ್ ಇದ್ರ ಮಧ್ಯ ಪ್ರವೇಶ ಮಾಡ್ತಾರೆ ಯಾಕೆ ಸರ್ ಅವು ಹೈಕಮಾಂಡ್ ಯಾಕೆ ಮಧ್ಯ ಪ್ರವೇಶ ಮಾಡ್ತಾ ಇಲ್ಲ ಬರ್ಬೋದ ಹೇಳಿಲ್ಲ ನಿನ್ನೆ ಅವರು ಸಭೆ ಮಾಡಿದ್ದಾರೆ ಎರಡು ಮುಖಂಡರಿಗೆ ಮತ್ತೆ ಅದ್ರ ಜೊತೆ ಮಾಡೋ ವಿಚಾರ ಇರಬಹುದು ಮಾಡಿ ಒಂದು ಅಂತಿಮ ನಿರ್ಧಾರಕ್ಕೆ ಅಂತ ನಾವೆಲ್ಲ ಆಶಯ ಬದಲಾವಣೆ ಬಗ್ಗೆ ಕೂಡ ಡಿ ಕೆ ಶಿವಕುಮಾರ್ ಅವರು ಏನತ್ರ ಬಂದಾಗ ಎಲ್ಲ ಹೇಳಿದ್ರೆ ಮತ್ತೆ ಪಕ್ಷಕ್ಕೆ ಎಷ್ಟು ಇರ್ಲೇಬೇಕು ಒಂದ್ ಲಿಮ್ಟ್ ಇದುವಂತ ಒಂದ್ ಕಾಲ ಬಂದೇ ಬರ್ತದೆ ಯಾವ್ದೇ ಬುದ್ಧಿ ಇದ್ರು ಸೊ ಇವತ್ತು ಬರ್ಬೋದು ಇನ್ನೊಂದ್ ವರ್ಷ ಬಿಡ್ಬಹುದು ಯಾವ್ದೇ ಒಂದ್ ಸಂದರ್ಭದಲ್ಲಿ ಬರ್ಬೋದು ಹೇಳಿದ್ರಲ್ಲ ಎಲ್ಲಿ ಅದನ್ನ ನಿಂತ ಕೇಳಕ್ ಹೋಗ್ಬಿಟ್ಟು ಹೇಳುವಂತ ಅವಶ್ಯಕತೆ ಇರ್ಲಿಲ್ಲ